ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಈಗಾಗಲೇ gruhalakshmi ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣ ರಿಲೀಸ್ ಆಗಿದೆ, ಓಕೆನಾ? ಅಂದ್ರೆ ಹಣ ಬಿಡುಗಡೆ ಪ್ರಾರಂಭವಾಗಿದೆ. ಸೊ ಯಾವಾಗ ನಿಮ್ಮ ಒಂದು ಖಾತೆಗಳಿಗೆ ಇವತ್ತು ಹಣ ಬಂದು ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಕಳೆದ ಶುಕ್ರವಾರನೇ ಡಿಬಿಟಿ ಮುಖಾಂತರ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ನಿಮ್ಗೆ ಹಾಕಿದೀವಿ. ಇನ್ನು ಎರಡರಿಂದ ಮೂರು ದಿನದ ಒಳಗಡೆ ನಿಮ್ಮ ಒಂದು ಖಾತೆಗಳಿಗೆ ಹಣ ಬಂದ್ಬಿಡುತ್ತೆ, ಅಂದ್ರೆ ಬೆನಿಫಿಷಿಯರಿ ಅಕೌಂಟ್ಗಳಿಗೆಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಂತದ್ದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ ಸದನದಲ್ಲಿ ಎಷ್ಟೆಲ್ಲ ಗಲಾಟೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅವರು ಬಹಳಷ್ಟು ಕಂತುಗಳನ್ನ ಬಾಕಿ ಇಟ್ಕೊಂಡಿರೋದ್ರಿಂದ ಕಾಂಗ್ರೆಸ್ ಪಕ್ಷದವರು ಈ ವಿಪಕ್ಷದ ನಾಯಕರುಗಳು ಅಂದ್ರೆ ಬಿಜೆಪಿ ನಾಯಕರುಗಳೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇವರ ರಾಜ್ಯ ದಿವಾಳಿ ಆಗಿದೆ, ಇವರು ಕ್ಷಮೆ ಕೇಳಬೇಕು ಜನಗಳ ಹತ್ರ ಅಂತ ಹೇಳ್ಬಿಟ್ಟು. ಸೊ ಇದ್ರದ್ ಗಲಾಟೆ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ಸೊ ಏನು ಎತ್ತ ಅನ್ನೋದನ್ನ ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ಓಕೆನಾ? ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಸೊ ಮೊದಲಿಗೆ gruhalakshmi ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಇವತ್ತಿಂದಾನೇ ಹಣ ಬಿಡುಗಡೆ ಆಗೋದಕ್ಕೆ ಪ್ರಾರಂಭವಾಗಿರುವಂತದ್ದು, ಓಕೆನಾ? ನಿಮ್ಗೆ ಇವತ್ತು ಬೆಳಗ್ಗೆ ಹನ್ನೊಂದು ಹನ್ನೊಂದು ಮುಕ್ಕಾಲಿಂದ ಸ್ಟಾರ್ಟ್ ಆಗಿದೆ. ಅದು ನಿಮ್ಗೆ ಮಧ್ಯಾಹ್ನ ಮೂರು ಗಂಟೆಗಾದ್ರೂ ಬರ್ಬೋದು, ಅಥವಾ ಸಂಜೆ ಐದು ಗಂಟೆಗಾದ್ರೂ ಬರ್ಬೋದು, ಅಥವಾ ನೈಟು ಎಂಟು ಗಂಟೆ ಒಂಬತ್ತು ಗಂಟೆಗೂ ಕೂಡ ಬರುತ್ತೆ gruhalakshmi ಯೋಜನೆಯ ಹಣ, ಓಕೆನಾ? ಹನ್ನೊಂದು ಗಂಟೆಗೆ ಬಿಡುಗಡೆ ಆಗಿದೆ ಅಂದ ತಕ್ಷಣ ಬೆಳಗ್ಗೆನೆ ಬರೋದಿಲ್ಲ, ಸಂಜೆ ಕೂಡ ಬರುತ್ತೆ. ಅಂಡ್ ಇವತ್ತು ಆದಷ್ಟು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಆದಷ್ಟು ಹಣ ಬಂದು ಜಮಾ ಆಗುತ್ತೆ, ಓಕೆನಾ? ಸೊ ಇವತ್ತು gruhalakshmi ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಮಾತ್ರ ಇವತ್ತು ಬಿಡುಗಡೆ ಆಗಿರುವಂತದ್ದು, ಓಕೆನಾ? ಸೊ ಈ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ನೆಕ್ಸ್ಟ್ ಜನವರಿ ತಿಂಗಳಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಡಿಸೈಡ್ ಮಾಡಿದಂತದ್ದು. ಬಟ್ ಇವಾಗ ಡಿಸೆಂಬರ್ ಹದಿನೆಂಟನೇ ತಾರೀಕಿನಲ್ಲಿ ರಿಲೀಸ್ ಮಾಡ್ತಿರೋದು ಏನಕ್ಕಪ್ಪ ಅಂತ ಕೇಳೋದಾದ್ರೆ, ನಿಮ್ಗಳಿಗಾಗಲೇ ಗೊತ್ತೇ ಇದೆ ಈಗ ಸದನದಲ್ಲಿ ಎಷ್ಟೆಲ್ಲ ಗಲಾಟೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಕೂಡ ಬಿಜೆಪಿ ಶಾಸಕರುಗಳು ಪ್ರಶ್ನೆಯನ್ನ ಮಾಡ್ತಿದ್ದಾರೆ, ನೀವು ನೀವು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟೇ ಇಲ್ಲ, ಹಾಗಾದ್ರೆ ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯ್ತು? ಯಾಕಂದ್ರೆ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು gruhalakshmi ಯೋಜನೆಯಲ್ಲಿ ಅಂತಂದ್ರೆ ಒಂದು ಸಾರಿಗೆ ಎರಡೂವರೆ ಸಾವಿರ ಕೋಟಿ ಹಣ ಬಿಡುಗಡೆ ಆಗುತ್ತೆ gruhalakshmi ಯೋಜನೆಗೆ, ಓಕೆನಾ? ಅಂತದ್ರಲ್ಲಿ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ನೀವು ಜನಗಳಿಗೆ ಕೊಟ್ಟೇ ಇಲ್ಲ. ಎರಡು ತಿಂಗಳದನ್ನ ಮಿಸ್ ಮಾಡ್ಬಿಟ್ಟು ಅಂದ್ರೆ ಸ್ಕಿಪ್ ಮಾಡ್ಬಿಟ್ಟು ಇನ್ಮುಂದೆ ನಾವು ಕರೆಕ್ಟಾಗಿ ಕೊಟ್ಕೊಂಡು ಹೋಗ್ತಾ ಇದೀವಿ ಅಂತ ನೀವು ಹೇಳ್ತಾ ಇದೀರಾ ಅಂದ್ಮೇಲೆ ಐದು ಸಾವಿರ ಕೋಟಿ ಹಣ ಏನ್ ಮಾಡಿದ್ರಿ ನೀವು? ಸೊ ನೀವು ಮೋಸ ಮಾಡಿದೀರಾ, ಸದನಕ್ಕೂ ಕೂಡ ಇಲ್ಲಿ ಮೋಸ ಮಾಡಿದೀರಾ, ಜನಗಳಿಗೂ ಕೂಡ ಮೋಸ ಮಾಡಿದೀರಾ. ನೀವಿಲ್ಲಿಗ ಕ್ಷಮೆ ಕೇಳಲೇಬೇಕು. ಅಂದ್ರೆ ಬಿಜೆಪಿ ಸರ್ಕಾರದವರ ಕಡೆ ಕಾಂಗ್ರೆಸ್ ಸರ್ಕಾರದವರು ಕ್ಷಮೆ ಕೇಳ್ಬೇಕಂತೆ. ಇದನ್ನ ಇವಾಗ ನೀವು ಕೊಟ್ಟಿಲ್ಲ ಅನ್ನೋದನ್ನ ನಾವೇ ಅಲ್ವಾ ಕಂಡು ಹಿಡಿದಿದ್ದು ಅಂತ ಹೇಳ್ಬಿಟ್ಟು ಈಗ ಅವರು ವಾದ ಮಾಡ್ತಿರುವಂತದ್ದು. ಸೊ ಹಂಗಾಗಿ ಈಗ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ಬಿಡ್ತು ಅಂತಂದ್ರೆ, ಇದು ಹೀಗೆ ಮುಂದುವರ್ಕೊಂಡು ಹೋದ್ರೆ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ರಿಲೀಸ್ ಮಾಡ್ಬಿಟ್ಟಿದ್ದಾರೆ. ಒಂದು ಕಂತಿನ ಹಣವನ್ನ ಮಾತ್ರ ಈಗ ಸದ್ಯಕ್ಕೆ ರಿಲೀಸ್ ಮಾಡಿದ್ದಾರೆ. ಇದು ಇಪ್ಪತ್ನಾಲ್ಕನೇ ಕಂತು ಅಂತ ಹೇಳಿ ತಿಳ್ಕೋಬೇಕು ಅಂತ ಹೇಳಿರುವಂತದ್ದು, ಓಕೆನಾ? ಸೊ ಹಾಗಾಗಿ ಇವತ್ತಿನ ದಿನದಿಂದ ಸ್ಟಾರ್ಟ್ ಆಗುತ್ತೆ, ನಾಳೆ ಕೂಡ ಬರುತ್ತೆ, ಹಾಗೇನೆ ನಾಡಿದ್ದು ಕೂಡ ಹಣ ಬರುತ್ತೆ. ಸೊ ಹಾಕಿದ ತಕ್ಷಣ ಎಲ್ಲಾ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಇರುವಂತಹ ಗೃಹಲಕ್ಷ್ಮಿಯರಿಗೆ ಎಲ್ಲರೂ ಕೂಡ ಹಣ ಬರೋದಿಲ್ಲ.
ಮೂರು ಹಂತದಲ್ಲಿ ಹಣವನ್ನ ಡಿವೈಡ್ ಮಾಡಿರುವಂತದ್ದು. ಸೊ ಹಂಗಾಗಿ ಇವತ್ತು ಒಂದು ಇಪ್ಪತ್ತು ಲಕ್ಷ ಜನ ಅಥವಾ ಮೂವತ್ತು ಲಕ್ಷ ಜನಗಳಿಗೆ ಹಣ ಬಂದ್ಬಿಡುತ್ತೆ ಇವತ್ತು ನಾಳೆ ನಾಡಿದ್ರಲ್ಲಿ. ನೆಕ್ಸ್ಟ್ ನೀವೇನಾದ್ರೂ ನೀವು ಹೇಳಿದ್ರಿ ಹದಿನೆಂಟನೇ ತಾರೀಕಿಗೆ ಹಣ ಬಿಡುಗಡೆ ಆಗಿದೆ, ನಮ್ಗೆ ಇನ್ನೂ ಬಂದಿಲ್ಲ ಹಣ ಅಂತ ಹೇಳ್ಬಿಟ್ಟು ಒಂದು ವಾರ ಆದ್ಮೇಲೆ ನೀವೇನಾದ್ರೂ ಅನ್ಕೊಂಡ್ರಿ ಅಂತಂದ್ರೆ, ನಿಮ್ಗೇನಾದ್ರೂ ಒಂದು ವಾರದ ಒಳಗಡೆ ಹಣ ಬಿಡುಗಡೆ ಆಗಿಲ್ಲ ಅಂದ್ರೆ, ಬಂದಿಲ್ಲ ಅಂತ ಹೇಳಿದ್ರೆ ಎರಡನೇ ಕಂತಿನ ಹಣವನ್ನ ಮತ್ತೆ ಬಿಡುಗಡೆ ರಿಲೀಸ್ ಮಾಡ್ತಾರಲ್ವಾ, ಆವಾಗ ನಿಮ್ಗೆ ಹಣ ಬಂದ್ಬಿಟ್ಟು ಜಮಾ ಆಗುತ್ತೆ, ಓಕೆನಾ? ಆದ್ರೆ ಹಣ ಬಿಡುಗಡೆ ಆಗಿರೋದ್ರಿಂದ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಕೆಲವೊಂದಿಷ್ಟು ಜನಗಳಿಗೂ ಕೂಡ ಮೇ ಬಿ ನಿನ್ನೆನೂ ಕೂಡ ಬಂದಿರುತ್ತೆ, ಆದ್ರೆ ಎಲ್ರಿಗೂ ಕೂಡ ಬಂದಿರೋದಿಲ್ಲ. ಸುಮ್ನೆ ಟ್ರಯಲ್ ನೋಡ್ತಾರಲ್ವಾ, ಇವತ್ತು ಬಿಡುಗಡೆ ಮಾಡ್ತಾರೆ ಅಂದ್ರೆ ನಿನ್ನೆ ದಿನನೇ ಸ್ವಲ್ಪ ಜನಗಳಿಗೆ, ಬೆರಳೆಣಿಕೆಯಷ್ಟು ಜನಗಳಿಗೆ ಹಾಕಿರ್ತಾರೆ. ಯಾರಾದ್ರೂ ನಿನ್ನೆ ಸಂಜೆನೆ ಎರಡ್ ಸಾವಿರ ರೂಪಾಯಿ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರು ಇದೀರಾ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಸಾಕಷ್ಟು ಜನ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ನಮ್ಗೆ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಅವರೆಲ್ಲರೂ ಕೂಡ ನೀವು ವರಿನೇ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈಗೇನು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದಾರೋ ಇದ್ರ ಜೊತೆಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಖಂಡಿತವಾಗ್ಲೂ ನಿಮ್ಗೂ ಕೂಡ ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಹಾಕ್ತಿವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಾಲ್ಕು ಸಾವಿರ ಯಾವುದು ಅಂತ ಹೇಳಿದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತು ಎರಡು ಸೇರಿ. ಮೊದಲೆಲ್ಲ ಯಾರಿಗೆಲ್ಲ ಇಪ್ಪತ್ಮೂರನೇ ಕಂತಿನ ಹಣ ಬಂದಿರ್ಲಿಲ್ಲ ನೋಡಿ, ಅವ್ರಿಗೆಲ್ಲ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಯಾರಿಗೆಲ್ಲ ಇಪ್ಪತ್ಮೂರನೇ ಕಂತಿನವರೆಗೂ ಹಣ ಕರೆಕ್ಟ್ ಆಗಿ ಬಂದಿತ್ತು ನೋಡಿ, ಅಂತವ್ರಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಹಣ ಮಾತ್ರ ಬರುತ್ತೆ, ಓಕೆನಾ? ಸೊ ಹಾಗಾದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕ್ಷಮೆ ಕೇಳ್ತಾರ ಬಿಜೆಪಿ ಅವ್ರ ಹತ್ರ ಅಂತ ಕೇಳೋದಾದ್ರೆ, ಸೊ ಅವ್ರು ಏನ್ ಹೇಳ್ತಾ ಇದಾರೆ ಸದನದಲ್ಲಿ ಅಂತ ಹೇಳಿದ್ರೆ, ಓಕೆ ನಾವು ಮಿಸ್ ಮಾಡಿದೀವಲ್ವಾ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದು, ಈಗ ಹೇಳ್ತಾ ಇದೀವಲ್ವಾ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹತ್ರ ಮಾತಾಡ್ಬಿಟ್ಟು ನಾನು ಶೀಘ್ರದಲ್ಲೇ ಬಿಡುಗಡೆ ಮಾಡಿಸ್ತೀನಿ ಆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದು ಅಂತ ಹೇಳ್ಬಿಟ್ಟು, ಸೊ ಮತ್ತೆ ಯಾಕೆ ನೀವು ನಮ್ಮ ವಿರುದ್ಧ ಈ ರೀತಿಯಾಗಿ ಮಾತಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೇಳ್ತಾ ಇರುವಂತದ್ದು. ಹಾಗಾದ್ರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಯಾರು? ಚೀಫ್ ಮಿನಿಸ್ಟರ್ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅಲ್ವಾ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು. ಸೊ ಅವರೇ ಇವಾಗ ತಕ್ಷಣಕ್ಕೆ ಈ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಿರುವಂತದ್ದು, ಓಕೆನಾ? ಸೊ ಇಲ್ಲಿ ಬಿಜೆಪಿ ಅವರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ರಾಜ್ಯ ದಿವಾಳಿ ಆಗಿದೆ ಅಂತ ಒಪ್ಕೊಳ್ಳಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊಂಡ್ಬಿಡಿ, ನೀವ್ ಯಾಕೆ ಜನಗಳಿಗೆ ಈ ರೀತಿಯಾಗಿ ಪೆಂಡಿಂಗ್ ಹಣವನ್ನ ಉಳಿಸ್ಕೊಂಡು ಉಳಿಸ್ಕೊಂಡು ಮೋಸ ಮಾಡ್ತಾ ಇದ್ದೀರಾ? ಸೊ ನೀವ್ ಹೇಳಿದ್ದೇನು ಎಲೆಕ್ಷನ್ ಬರೋದಕ್ಕಿಂತ ಮುಂಚೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಎರಡೆರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಆ ತರ ಒಂದು ದಿನ ಕೂಡ ನೀವು ಹಣವನ್ನ ಕರೆಕ್ಟ್ ಆಗಿ ಕೊಟ್ಟೇ ಇಲ್ಲ. gruhalakshmi yojane ಸ್ಟಾರ್ಟ್ ಆದಾಗಿಂದ ಎರಡ್ ತಿಂಗಳು ಉಳಿಸ್ಕೋತೀರಾ, ಒಂದ್ ತಿಂಗಳದ್ ಹಾಕ್ತೀರಾ, ಮೂರ್ ತಿಂಗಳು ಉಳಿಸ್ಕೋತೀರಾ, ಮತ್ತೆ ಒಂದ್ ತಿಂಗಳದ್ ಹಾಕ್ತೀರಾ. ಸೊ ಈ ರೀತಿಯಾಗಿ ಮಾಡಿದ್ರೆ ಜನಗಳಿಗೆ ಅನುಕೂಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಪ್ರಶ್ನೆ ಮಾಡ್ತಿರುವಂತದ್ದು. ಸೊ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಮಾತನ್ನ ಹೇಳ್ತಾರೆ ಸದನದಲ್ಲಿ, ನಮ್ಮ ರಾಜ್ಯ ದಿವಾಳಿ ಆಗಿದೆ ಅಂತ ಹೇಳಿ ಒಪ್ಕೊಳ್ಳಿ ಅಂತ ಹೇಳ್ತಿದ್ರಲ್ಲ, ನೀವ್ ಯಾವಾಗ್ಲೂ ಈ ರೀತಿ ಜನಗಳಿಗೆ ಕೊಡ್ತೀವಿ ಅಂತ ಹೇಳಿ ಕೊಡ್ದಿರನೆ ಮೋಸ ಮಾಡಿಲ್ವಾ? ಹಂಗಂದ್ರೆ ಹನ್ನೊಂದ್ ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಿ ಯಡಿಯೂರಪ್ಪ ಸರ್ಕಾರ ಬರೋದಕ್ಕಿಂತ ಮುಂಚೆ. ಅದಾದ್ಮೇಲೆ ಯಡಿಯೂರಪ್ಪ ಸರ್ಕಾರ ಬಂತು, ಆವಾಗ ನೀವು ಮತ್ತೆ ಜನಗಳಿಗೆ ಏನು ಕೊಡ್ಲೇ ಇಲ್ಲ. ಹಾಗಾದ್ರೆ ಆ ಹನ್ನೊಂದುವರೆ ಸಾವಿರ ಕೋಟಿ ಹಣ ಏನಾಯ್ತು? ಅದು ಹಾಗಾದ್ರೆ ನಾವ್ ಹೇಳ್ಬೋದಲ್ಲ ನಿಮ್ ರಾಜ್ಯ ದಿವಾಳಿ ಆಗೋಯ್ತು, ಅದಕ್ಕೆ ನೀವು ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಮ್ಗೆ ಪ್ರಶ್ನೆಗಳನ್ನೆಲ್ಲ ಮಾಡೋದಕ್ಕೆ ಬರೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿರುವಂತದ್ದು. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರೇನು ಬಿಜೆಪಿ ಅವರು ಹಾಗೆ ಹೇಳಿದ ತಕ್ಷಣನೇ ಸುಮ್ನೆ ಕೂಡ ಕೂತಿಲ್ಲ ಅವರು. ಸೊ ನಿಮ್ಮ ಒಂದು ಯೋಗ್ಯತೆಗೆ ಒಂದೇ ಒಂದ್ ರೂಪಾಯಿ ಆದ್ರೂ ನೀವು ನಮ್ಮ ಮಹಿಳೆಯರಿಗೆ ಕೊಡೋದಕ್ಕಾಗಿದೆ ನಿಮ್ಗೆ ಬಿಜೆಪಿ ಪಕ್ಷ ಬಂದಿದ್ರು.
ಅಂತ ಹೇಳ್ಬಿಟ್ಟು ಅವರು ಕೂಡ ಸಿಟ್ಟಲ್ಲಿ ಸದನದಲ್ಲಿ ಮಾತಾಡಿರುವಂಥದ್ದು. ಸೊ ನಮ್ಮ ಯೋಗ್ಯತೆ ಬಗ್ಗೆನೇ ಮಾತಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಬಿಜೆಪಿಯವ್ರಿಗೂ ಕೂಡ ತುಂಬಾನೇ ಕೋಪ ಬರ್ತಾ ಇರುವಂಥದ್ದು. ಮತ್ತೆ ನಮ್ಮನ್ನು ಕೇಳುವಂತ ಅರ್ಹತೆ ನಿಮ್ಗೇನಿದೆ, ನಾವು ಅಟ್ಲೀಸ್ಟ್ ಕೊಡ್ತಾ ಇದೀವಲ್ಲ. ಸೊ ಈಗ ಇಪ್ಪತ್ನಾಲ್ಕು ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಐವತ್ತು ಸಾವಿರ ಕೋಟಿ ಹಣಕ್ಕಿಂತ ಹೆಚ್ಚಿನ ಹಣವನ್ನು ಅಂದ್ರೆ ಮಹಿಳೆಯರಿಗೆ ಆ ಒಂದು ಹಣವನ್ನ ಕೊಟ್ಟಿದ್ದೀವಿ, ಹಾಗಾದ್ರೆ ನೀವೇನ್ ಕೊಟ್ಟಿದ್ದೀರಾ ಮಹಿಳೆಯರಿಗೆ, ಒಂದ್ ರೂಪಾಯಿ ಆದ್ರೂ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದವರ ಪ್ರಶ್ನೆ ಆಗಿದೆ. ಸೊ ಇಲ್ಲಿ ಬಿಜೆಪಿಗಳು ಹೇಳ್ತಾರೆ ನಾವು ರೈತರುಗಳಿಗೆ ಕೊಟ್ಟಿದ್ದೀವಲ್ಲ, ಯಾವುದು ಪಿ ಎಂ ಕಿಸಾನ್ ಯೋಜನೆ ಹಣ ಅಂತ ಹೇಳ್ಬಿಟ್ಟು ಮೂರ್ ತಿಂಗಳಿಗೆ ಒಂದ್ಸರಿ ಎರಡೆರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾರೆ. ನೀವು ಮೂರ್ ತಿಂಗಳಿಗೆ ಒಂದ್ಸರಿ ಕೊಟ್ರೆ ನಾವು ಪ್ರತಿ ತಿಂಗಳಿಗೂ ಒಂದ್ಸರಿ ಎರಡೆರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದವರು ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ಒಂದ್ ರೀತಿ ಚಿಕ್ಕ ಮಕ್ಕಳು ಜಗಳ ಆಡೋ ರೀತಿಯಲ್ಲಿ ಈ ಸದನದಲ್ಲಿ ಜಗಳ ಆಗ್ತಾನೆ ಇದೆ. ಪಕ್ಷಗಳು ಅಂದ್ರೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ ಒಳ್ಳೆ ಹಾವು ಮುಂಗ್ಸಿ ತರ ಆಗೋಗ್ಬಿಟ್ಟಿದ್ದಾರೆ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದವರು ಕ್ಷಮೆ ಕೇಳಲೇಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿಯವರು ಒತ್ತಾಯ ಮಾಡ್ತಾ ಇರುವಂತದ್ದು. ಏನೇ ಆಗಿರ್ಲಿ ನಮ್ಮ ಮಹಿಳೆಯರಿಗೆ ಅಂದ್ರೆ ಜನಸಾಮಾನ್ಯರಿಗೆ ಇಲ್ಲಿ ಪಬ್ಲಿಕ್ ಅಲ್ಲಿ ಪ್ರಶ್ನೆ ಮಾಡ್ತಿರುವಾಗ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ತುಂಬಾ ಜನಗಳು ಒಂದೇ ಮಾತು ಹೇಳ್ತಿದ್ದಾರೆ, ಅಟ್ಲೀಸ್ಟ್ ಐವತ್ತು ಸಾವಿರ ಕೋಟಿ ಹಣವನ್ನ ಕೊಟ್ಟಿದಾರಲ್ವಾ ನಮ್ಮ ಕಾಂಗ್ರೆಸ್ ಪಕ್ಷದವರು, ಇನ್ನು ಐದ್ ಸಾವಿರ ಕೋಟಿ ಹಣವನ್ನೇನು ಅವ್ರು ಉಳಿಸ್ಕೊಳ್ಳೋದಿಲ್ಲ, ಒಪ್ಕೊಂಡಿದಾರಲ್ವಾ ನಾವು ಕೊಡ್ತೀವಿ ಅಂತ ಹೇಳಿ ಅವ್ರು ಕೊಟ್ಟೆ ಕೊಡ್ತಾರೆ, ನಮ್ಗೆ ನಂಬಿಕೆ ಇದೆ ಕಾಂಗ್ರೆಸ್ ಪಕ್ಷದ ಮೇಲೆ. ಬಡವರ ಬಂದು ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ನಮ್ಗೆ ಮೋಸನೇ ಮಾಡೋದಿಲ್ಲ, ಅಥವಾ ಎರಡು ತಿಂಗಳು ಹಣವನ್ನ ಅವರು ಕೊಟ್ಟಿಲ್ಲ ಅಂದ್ರೂ ನಾವು ಬೇಜಾರೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಮಹಿಳೆಯರು ಹೇಳ್ತಾ ಇರುವಂತದ್ದು. ಸೊ ಹಾಗಂತ ಹೇಳಿ ಕೊಡೋದೇ ಬೇಡ ಅಂತ ನೀವು ಹೇಳೋದು ಕೂಡ ಬೇಡ ನಮ್ಮ ಮಹಿಳೆಯರು, ಯಾಕಂದ್ರೆ ಅದು ಸರ್ಕಾರದ ದುಡ್ಡು ಅವ್ರು ಕೊಡ್ಲಿ, ಬಟ್ ನಾವು ಕೂಡ ಫೋರ್ಸ್ ಮಾಡಬಾರ್ದು ಅಥವಾ ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಕೂಡ ಹೇಳ್ಬಾರ್ದು ಅಂತ ಮಹಿಳೆಯರು ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ, ಖುಷಿ ಆಯ್ತಾ ಈ ರೀತಿಯಾಗಿ gruhalakshmi ಯೋಜನೆ ಹಣ ಇವತ್ತು ಜಮಾ ಆಗ್ತಿರೋದ್ರಿಂದ? ಯಾಕಂದ್ರೆ ಎಷ್ಟೊಂದು ಮಹಿಳೆಯರು ಈ ಒಂದು gruhalakshmi ಯೋಜನೆಯಿಂದ ನಾವು ಗುಂಡಿನ ಸರ ತಗೊಂಡ್ವಿ, ಅಥವಾ ಏನೋ ಒಂದು ಕೊಳ್ಚೈನ್ ತಗೊಂಡ್ವಿ, ಅಥವಾ ಏನೋ ಒಂದು ವಾಷಿಂಗ್ ಮಿಷಿನ್ ತಗೊಂಡ್ವಿ. ಸೊ ಎಲ್ಲೇ ಹೊರಗಡೆ ಹೋಗ್ಲಿ ತುಂಬಾ ಜನ ಮಾತಾಡ್ತಿರ್ತಾರೆ, ಏ ನಿನಗ್ ಬಂತ ಇವತ್ತಿನ ತಿಂಗಳದ ಎರಡ್ ಸಾವಿರ ರೂಪಾಯಿ ದುಡ್ಡು, ಅಥವಾ ಇನ್ಯಾರನ್ನು ನಿನಗ್ ಬಂತ ಅಂತ ಕೇಳ್ತಿರ್ತಾರೆ. ನನಗ್ ಬಂತು, ನಾನು ಇದರಿಂದ ಅದ್ ಮಾಡ್ಕೊಂಡೆ ಇದ್ ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳೆಯರ ಮುಖದಲ್ಲಿ ತುಂಬಾನೇ ಸಂತೋಷ ಇರುತ್ತೆ. ಅದ್ರಲ್ಲೂ ಒಬ್ರು ಏಜ್ ಆಗಿರೋರು ಇರ್ತಾರಲ್ವಾ, ಸೊ ಎಷ್ಟೋ ಜನಗಳಿಗೆ ಅವ್ರ ಮನೆಯಲ್ಲಿ ಅವ್ರಿಗೆ ಶುಗರ್ ಬಿ ಪಿ ಮಾತ್ರೆ ಕೂಡ ತಂದ್ಕೊಡ್ತಾ ಇರಲ್ಲ. ಅಂತದ್ರಲ್ಲಿ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣದಿಂದ ನನ್ನನ್ನು ನಾನು ಸಾಕೋತಾ ಇದ್ದೀನಿ ಅನ್ನುವಷ್ಟು ಎಷ್ಟೊಂದು ಖುಷಿ ತಂದ್ಕೊಟ್ಟಿದೆ ನಮ್ಮ ಒಂದು ಮಹಿಳೆಯರಿಗೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಸೊ ನಿಮ್ಗೆ ಯಾವ ರೀತಿಯಾಗಿ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇದ್ರ ಬಗ್ಗೆ ಮತ್ತೇನಾದ್ರೂ ಹೆಚ್ಚಿನ ಮಾಹಿತಿ ಸಿಕ್ಕರೆ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಏನೇನು ಬರುತ್ತೋ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ ಅಪ್ಡೇಟ್ಸು. ಇದೇ ರೀತಿಯಾದ gruhalakshmi ಯೋಜನೆಯ ಪ್ರತಿನಿತ್ಯದ ಮಾಹಿತಿಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆಯೇ ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು.